ನೋಡಿ, ಕೊಲೆ ಕೇಸ್ನಲ್ಲಿ ಲಾಕ್ ಆಗಿರುವಂತ ಇದೇ ಪೊರ್ಕಿ ಗ್ಯಾಂಗ್ ಜೈಲು ಸೇರಿ ಸತತ ಒಂದೂವರೆ ತಿಂಗಳಾಗಿದೆ. ಈ ಮಧ್ಯೆ ಹೊಸದೊಂದು ಚರ್ಚೆ ಶುರುವಾಗಿದೆ. ಈ ದರ್ಶನ್ ಅನ್ನ ಭೇಟಿಯಾಗಲು ದರ್ಶನ್ ತಂಗಿ ಬಂದಿದ್ರು. ಹಾಗಾದ್ರೆ ಆ ದೇವರು ಕೊಟ್ಟ ತಂಗಿ ಯಾರು? ಅದ್ರ ಬಗ್ಗೆ ಒಂದು ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡಿ.
ಕಂಬಿ ಹಿಂದೆ ಕಾಟೇರ ಸೇರಿ ಒಂದೂವರೆ ತಿಂಗಳು. ನಾನು ದರ್ಶನ್ ತಂಗಿ ಅಂದಿದ್ಯಾಕೆ ಸಮತ? ಮಾಡಿದ್ದುಣ್ಣೋ ಮಹಾರಾಯ ಎನ್ನುವಂತೆ ರೇಣುಕಾಸ್ವಾಮಿಯನ್ನ ಕೊಲೆ ಮಾಡಿದ ಆರೋಪದಲ್ಲಿ ನಟ ದರ್ಶನ್ ಶ್ರೀಕೃಷ್ಣ ಜನ್ಮಸ್ಥಳದಲ್ಲಿ ಮುದ್ದೆ ಮುರಿಯುತ್ತಿದ್ದಾರೆ. ಹತ್ಯೆ ಆರೋಪದಲ್ಲಿ ದರ್ಶನ್ ಜೈಲು ಸೇರಿ ಇಂದಿಗೆ ಒಂದೂವರೆ ತಿಂಗಳು ಆಗಿದೆ. ಐಷಾರಾಮಿ ಜೀವನ ನಡೆಸ್ತಾ ಇದ್ದ ದರ್ಶನ್ಗೆ ಒಂದೂವರೆ ತಿಂಗಳಿಗೆ ಸಾಕಾಗಿ ಹೋಗಿ ಪಾಪ ಪ್ರಜ್ಞೆ ಕಾಡ್ತಿದೆಯಂತೆ. ಈ ನಲವತ್ತೈದು ದಿನಗಳಲ್ಲಿ ಪೊರ್ಕಿಯನ್ನ ಹಲವರು ಭೇಟಿಯಾಗಿದ್ರು. ಆದರೆ ಇವರ ಪೈಕಿ ಪವಿತ್ರ ಗೆಳತಿ ಸಮತಾ ಭೇಟಿಗೆ ಭಾರಿ ಚರ್ಚೆಗೆ ಗ್ರಾಸವಾಗಿದೆ. ಬರೀ ಸಂಬಂಧಿಕರು ಮಾತ್ರ ದರ್ಶನ್ ಭೇಟಿಗೆ ಅವಕಾಶ ಇದೆ. ಇದನ್ನ ಹೊರತುಪಡಿಸಿದ್ರೆ ಪತ್ನಿ ವಿಜಯಲಕ್ಷ್ಮಿ ಓಕೆ ಅಂದವರು ದರ್ಶನ್ನ ಭೇಟಿಯಾಗಬಹುದಿತ್ತು. ಆದರೆ ಸಮತಾ ಭೇಟಿಯಾಗಿದ್ದು ಕುತೂಹಲ ಕೆರಳಿಸಿದೆ. ಜೈಲು ಪುಸ್ತಕದಲ್ಲಿ ಸಮತಾ ಪವಿತ್ರ ಗೆಳತಿ ಅನ್ನೋದ್ರ ಬದಲು ದರ್ಶನ್ ಅವರ ತಂಗಿ ಅಂತ ಉಲ್ಲೇಖಿಸಿದ್ದಾರೆ. ಈ ಬರಹದ ಎಕ್ಸ್ಕ್ಲೂಸಿವ್ ಮಾಹಿತಿ ರಿಪಬ್ಲಿಕ್ ಕನ್ನಡಕ್ಕೆ ಸಿಕ್ಕಿದೆ. ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಭೇಟಿಯಾದ ಏಳು ದಿನ ನಂತರ ಸಮತಾ ಭೇಟಿಯಾಗಿದ್ದಾರೆ. ಜುಲೈ ಎರಡರಂದು ಜೈಲಿನಲ್ಲಿ ಇರುವ ದರ್ಶನ್ ಜೊತೆ ಮಾತುಕತೆ ನಡೆಸಿದ್ದಾರೆ. ದರ್ಶನ್ ಭೇಟಿಯಾಗಿದ್ದು ಯಾರ್ಯಾರು? ಈವರೆಗೆ ನಾಲ್ಕು ಬಾರಿ ದರ್ಶನ್ನ ಭೇಟಿಯಾಗಿದ್ದ ವಿಜಯಲಕ್ಷ್ಮಿ, ಮೂರು ಬಾರಿ ಭೇಟಿಯಾಗಿರುವ ತಮ್ಮ ದಿನಕರ್ ತೂಗುದೀಪ. ಜೂನ್ ಇಪ್ಪತ್ತೊಂಬತ್ತಕ್ಕೆ ನಟಿ ರಕ್ಷಿತಾ ಪ್ರೇಮ್ ಭೇಟಿ, ಜುಲೈ ಒಂದರಂದು ದರ್ಶನ್ ತಾಯಿ ದಿನಕರ್ ಭೇಟಿ, ಜುಲೈ ಎರಡರಂದು ಸಮತಾ ಭೇಟಿ ಮಾಡಿ ತಂಗಿ ಎಂದು ನಮೂದು, ಜುಲೈ ಹತ್ತಕ್ಕೆ ದರ್ಶನ್ ಅಳಿಯ ಚಂದ್ರಶೇಖರ್ ವಿನೀಶ್ ಭೇಟಿ, ಜುಲೈ ಹನ್ನೊಂದಕ್ಕೆ ನಟ ಧನ್ವೀರ್ ಚಂದ್ರಶೇಖರ್ ನಾಗೇಶ್ ಸುನಿಲ್ ಭೇಟಿ, ದರ್ಶನ್ ಪುಟ್ಟಣ್ಣಯ್ಯ ತರುಣ್ ಸುಧೀರ್ ವಿನೋದ್ ಭೇಟಿ, ಜುಲೈ ಇಪ್ಪತ್ತೈದಕ್ಕೆ ಸಾಧುಕೋಕಿಲ ಸಚ್ಚಿದಾನಂದ ಹರಿಕೃಷ್ಣ ಭೇಟಿ. ಒಟ್ನಲ್ಲಿ ರಾಜಾರೋಷವಾಗಿ ಓಡಾಡ್ತಿದ್ದ ದರ್ಶನ್ ಪಂಜರದ ಗಿಣಿಯಾಗಿದ್ದಾರೆ. ಎತ್ತ ಹೊರಬರಲಾಗದೆ ಒಳಗೂ ಇರಲಾಗದೆ ವಿಲವಿಲ ಅಂತ ಒದ್ದಾಡ್ತಿದ್ದಾರೆ. Bureau report, Republic Kannada.
ನೋಡಿ, ದರ್ಶನ್ ಕಂಬಿ ಹಿಂದೆ ಕಂಬಿ ಎಣಿಸ್ತಾ ಇದ್ರೆ ಇತ್ತ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಸಾಕಷ್ಟು ದೇವಸ್ಥಾನದ ಮೊರೆಯನ್ನು ಹೋಗಿದ್ದಾರೆ. ಬಹಳ ಪ್ರಮುಖವಾಗಿ ಬಂಡಿ ಮಹಾಕಾಳಮ್ಮ ದೇವಸ್ಥಾನಕ್ಕೆ ಹೋದ್ರು. ಅದಾದ ನಂತರ ಕೊಲ್ಲೂರು ಶ್ರೀ ಮೂಕಾಂಬಿಕೆ ದೇವಸ್ಥಾನಕ್ಕೆ ಹೋದ್ರು. ಅಲ್ಲಿ ಪೂಜೆ ಪುನಸ್ಕಾರಗಳನ್ನ ಮಾಡಿದ್ರು. ಅದಾದ ನಂತರ ಇವತ್ತು ಒಂದು ದೇವಸ್ಥಾನಕ್ಕೆ ಹೋಗಿದ್ದಾರೆ. ಹಾಗಾದ್ರೆ ಆ ದೇವಸ್ಥಾನ ಯಾವುದು, ಅಲ್ಲಿ ಯಾವ ಪೂಜೆಯನ್ನ ನೆರವೇರಿಸಿದ್ದಾರೆ, ಬನ್ನಿ ನೋಡ್ಕೊಂಡು ಬರೋಣ.
ಪತಿ ರಿಲೀಸ್ಗೆ ಪತ್ನಿ ದೇಗುಲ ಯಾತ್ರೆ. ಭೀಮನ ಅಮಾವಾಸ್ಯೆಗೆ ಬನಶಂಕರಿಯಲ್ಲಿ ಪೂಜೆ. ಗೆಳತಿಗಾಗಿ ರೇಣುಕಾಸ್ವಾಮಿಯನ್ನ ಕೊಂದು ಜೈಲು ಸೇರಿದ ಪೊರ್ಕಿ ದರ್ಶನ್ ಒಂದು ಎರಡು ಮೂರು ನಾಲ್ಕು ಅಂತ ಕಂಬಿ ಎಣಿಸ್ತಿದ್ದಾರೆ. ಹೊರಬರಲಾಗದೆ, ಜೈಲಲ್ಲೂ ಇರಲಾಗದೆ ವಿಲವಿಲ ಅಂತ ಒದ್ದಾಡುತ್ತಿದ್ದಾರೆ. ಈ ನಡುವೆ ಹೇಗಾದ್ರೂ ಮಾಡಿ ಪತಿಯನ್ನ ಬಿಡಿಸಲು ದೇವರ ಮೊರೆ ಹೋಗಿದ್ದಾರೆ. ಇತ್ತೀಚೆಗೆ ಉಡುಪಿಯ ಕೊಲ್ಲೂರಿನಲ್ಲಿ ನವಚಂಡಿಕಾ ಯಾಗ ಮಾಡಿದ್ದ ವಿಜಯಲಕ್ಷ್ಮಿ ನಿನ್ನೆ ಭೀಮನ ಅಮಾವಾಸ್ಯೆ ಪ್ರಯುಕ್ತ ಬನಶಂಕರಿಯಲ್ಲಿ ವಿಶೇಷ ಪೂಜೆ ನೆರವೇರಿಸಿದ್ರು. ಜೈಲಲ್ಲಿ ದಾಸ ಪತ್ನಿ ಆತಂಕ. ಜೈಲಲ್ಲಿ ಇರುವ ಪತಿ ಬಿಡಿಸಲು ವಿಶೇಷ ಪೂಜೆ. ನಿನ್ನೆ ಭೀಮನ ಅಮಾವಾಸ್ಯೆ ಪ್ರಯುಕ್ತ ವಿಶೇಷ ಪೂಜೆ. ಭೀಮನ ಅಮಾವಾಸ್ಯೆಗೆ ಪತಿಗೆ ಪಾದಪೂಜೆ ಮಾಡೋದು ನಂಬಿಕೆ. ಪತಿಗೆ ದೀರ್ಘಾಯುಷ್ಯ ಕೊಟ್ಟು ಸುಖ ಶಾಂತಿಗಾಗಿ ಪೂಜೆ. ಆದರೆ ಕೊಲೆ ಕೇಸ್ನಲ್ಲಿ ಜೈಲು ಸೇರಿರುವ ದರ್ಶನ್, ಹೀಗಾಗಿ ಪತಿ ಬಿಡುಗಡೆಗಾಗಿ ಬನಶಂಕರಿ ದೇವಿ ಮೊರೆ. ವಿಜಯಲಕ್ಷ್ಮಿ ಬನಶಂಕರಿಯಲ್ಲಿ ವಿಶೇಷ ಪೂಜೆ ನೆರವೇರಿಸಿದ್ರು. ಇತ್ತ ದರ್ಶನ್ ಅಳಿಯ ಚಂದನ್ ಪಾಂಡವಪುರದಲ್ಲಿರುವ ಆರತಿ ಉಕ್ಕಡ ಮಾರಮ್ಮ ದೇಗುಲದಲ್ಲಿ ವಿಶೇಷ ಪೂಜೆ ನೆರವೇರಿಸಿದ್ದಾರೆ. ದರ್ಶನ್ ಆದಷ್ಟು ಬೇಗ ರಿಲೀಸ್ ಆಗಲು ದೇವಿ ಬಳಿ ಪ್ರಾರ್ಥನೆ ಮಾಡಿಕೊಂಡಿದ್ದಾರೆ. ಹಾಗಾದರೆ ಬನಶಂಕರಿ ದೇವಿ ಹಾಗೂ ಆರತಿ ಉಕ್ಕಡ ಮಾರಮ್ಮ ದೇವಿ ಮಹಾತ್ಮೆ ಏನು ಅನ್ನೋದನ್ನ ನೋಡೋದಾದ್ರೆ, ದೇವಿ ಮಹಾತ್ಮೆ ಸಾಮಾನ್ಯವಾಗಿ ದೇವರಿಗೆ ರಾಹುಕಾಲದಲ್ಲಿ ಪೂಜೆ ಮಾಡಲ್ಲ. ಆದರೆ ಬನಶಂಕರಿ ದೇವಿಗೆ ರಾಹುಕಾಲದಲ್ಲಿ ವಿಶೇಷ ಪೂಜೆ. ಈ ಸಮಯದಲ್ಲಿ ದೇವಿ ಅತ್ಯಂತ ಶಕ್ತಿಶಾಲಿಯಾಗುತ್ತಾಳೆ. ದೇವಿ ಪೂಜೆಯಿಂದ ಎಲ್ಲ ತೊಂದರೆ ಮುಕ್ತವಾಗುತ್ತೆ. ಮಂಗಳವಾರ, ಶುಕ್ರವಾರ, ಭಾನುವಾರ ಹೆಚ್ಚಿನ ಭಕ್ತರು ಬರ್ತಾರೆ. ನಿಂಬೆಹಣ್ಣಿನಿಂದ ದೀಪ ಹಚ್ಚಿದ್ರೆ ಇಷ್ಟಾರ್ಥ ಸಿದ್ಧಿಯಾಗುವ ನಂಬಿಕೆ. ಆರತಿ ಉಕ್ಕಡ ಮಾರಮ್ಮ ದೇವಿ ಸನ್ನಿಧಿಯು ಬಹಳ ಪ್ರಸಿದ್ಧ. ಇಷ್ಟಾರ್ಥ ಸಿದ್ಧಿಗಾಗಿ ಮಾರಮ್ಮ ದೇವಿಗೆ ಪೂಜೆ. ಅಮಾವಾಸ್ಯೆ ಹುಣ್ಣಿಮೆಯಂದು ವಿಶೇಷ ಪೂಜೆ. ಇಲ್ಲಿ ತಡೆ ಒಡೆಯುವ ಕಾರ್ಯ ನಡೆಯುತ್ತದೆ. ತಡೆ ಹೊಡೆಯುವುದರಿಂದ ಮಾಟಮಂತ್ರ ಸಮಸ್ಯೆ, ಆರೋಗ್ಯದ ಸಮಸ್ಯೆ, ಮಾನಸಿಕ ಸಮಸ್ಯೆಗಳು ದೂರವಾಗುವ ನಂಬಿಕೆ. ಉಕ್ಕಡ ಮಾರಮ್ಮ ಸನ್ನಿಧಿಗೆ ಬರುವ ಹಲವು ನಟನಟಿಯರು. ಒಟ್ನಲ್ಲಿ ಕೊಲೆ ಕೇಸ್ ಸಂಕಷ್ಟದಲ್ಲಿ ಆರೋಪಿ ದರ್ಶನ್ ಸಿಲುಕಿದ್ದಾರೆ. ಈ ಪ್ರಕರಣದಿಂದ ಹೇಗಾದರೂ ಮಾಡಿ ಹೊರತರಲು ಕುಟುಂಬಸ್ಥರು ದೇವರ ಮೊರೆ ಹೋಗಿದ್ದಂತೂ ಸತ್ಯ. Bureau report, Republic Kannada.
ಇದೆಲ್ಲದರ ಜೊತೆ ಜೊತೆಗೆ ಈಗ ದರ್ಶನ್ ಭೇಟಿಯಾಗಲು ಆಗಮಿಸಿದ್ದಾರೆ ಪತ್ನಿ ವಿಜಯಲಕ್ಷ್ಮಿ ಹಾಗೆ ಅವರ ಸಹೋದರ ದಿನಕರ್ ತೂಗುದೀಪ್ ಜೊತೆಗೆ ಜೈಲಿಗೆ ಆಗಮಿಸಿದ್ದಾರೆ. ವಿಜಯಲಕ್ಷ್ಮಿ ನಿನ್ನೆ ಬನಶಂಕರಿ ದೇಗುಲದಲ್ಲಿ ವಿಶೇಷ ಪೂಜೆಯನ್ನ ಸಲ್ಲಿಸಿದ್ರು.
ಅದಾದ ನಂತರ ಪತಿಗೆ ದೇವಿಯ ಪ್ರಸಾದವನ್ನ ತಂದಿದ್ದಾರೆ ಪತ್ನಿ ವಿಜಯಲಕ್ಷ್ಮಿ ಅವರು. ಆದಷ್ಟು ಬೇಗ ಜೈಲಿನಿಂದ ಬಿಡುಗಡೆ ಆಗ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆಯನ್ನ ಮಾಡಿದ್ದಾರೆ. ಆ ಪ್ರಾರ್ಥನೆ ಮಾಡಿ ಅಲ್ಲಿ ಪೂಜೆ ಪುನಸ್ಕಾರವನ್ನ ಮಾಡಿ ಆ ಪ್ರಸಾದವನ್ನ ಈಗ ಪರಪ್ಪನ ಅಗ್ರಹಾರದಲ್ಲಿ ಇರುವಂತಹ ತನ್ನ ಪತಿ ದರ್ಶನ್ ಅವರಿಗೆ ಕೊಡುವಂತ ನಿಟ್ಟಿನಲ್ಲಿ ವಿಜಯಲಕ್ಷ್ಮಿ ಹಾಗೆ ದರ್ಶನ್ ತೂಗುದೀಪ್ ಅವರ ಸಹೋದರ ದಿನಕರ್ ತೂಗುದೀಪ್ ಒಟ್ಟಿಗೆ ಆಗಿ ಬಂದಿದ್ದಾರೆ. ನಿನ್ನೆ ನಡೆದಿರುವಂತಹ ಆ ದೇವಸ್ಥಾನದಲ್ಲಿ ಏನು ಪೂಜೆ ಕೈಂಕರ್ಯಗಳ ಪ್ರಸಾದವನ್ನ ತೆಗೆದುಕೊಂಡು ಇವತ್ತು ದರ್ಶನ್ ಅವರಿಗೆ ತಲುಪಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ದರ್ಶನ್ ಪತ್ನಿಯಾಗೆ ಸಹೋದರ ದಿನಕರ್ ತೂಗುದೀಪ್.
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. ನಲವತ್ತು ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮತ್ತು ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆಯಾ ಲಾಭ ಆಗಿದೆಯಾ ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.